ಒಂದು ಕೆಜಿ ನಾಲ್ಕು ಲಕ್ಷ ರೂಪಾಯಿಯ ಮೌಲ್ಯದ ಬೆಳೆ ಇದೆ ಎಂದು ನಿಮಗೆ ತಿಳಿದೆಯಾ? ಅದು ನಮ್ಮೆಲ್ಲರಿಗೂ ಚೆನ್ನಾಗಿ ತಿಳಿದಿರುವ ಕೇಸರಿ ಬೆಳೆ. ಹೌದು, ಇದು ನಿಜ. ಆದರೆ ತೆಲಂಗಾಣ, ಕರ್ನಾಟಕದಲ್ಲಿ ಈ ಕೇಸರಿಯನ್ನು ಬೆಳೆಸಲು ನಮಗೆ ಸಾಧ್ಯವೇನಾ? ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ತಿಳಿಯುತ್ತದೆ. ಕೇಸರಿ ಸಾಮಾನ್ಯವಾಗಿ ಜಮ್ಮು, ಕಾಶ್ಮೀರ್ ಮತ್ತು ಹಿಮಾಚಲ ಪ್ರದೇಶದಂತಹ ಶೀತಲ ವಾತಾವರಣದಲ್ಲಿ ಮಾತ್ರನೇ ಬೆಳೆಯುತ್ತದೆ. ನಮ್ಮ ಆಂಧ್ರ, ತೆಲಂಗಾಣದಂತಹ ಬಿಸಿ ಪ್ರದೇಶಗಳಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಇದನ್ನು ಬೆಳೆಸಲು ಸಾಧ್ಯವಿಲ್ಲ. ಆದರೆ ಆಧುನಿಕ ಟೆಕ್ನಾಲಜಿ ಸಹಾಯದಿಂದ ಇದು ಸಾಧ್ಯ. ಸಾಂಪ್ರದಾಯಿಕ ವಿಧಾನಗಳಿಗಿಂತ ಭಿನ್ನವಾಗಿ ತಾಪಮಾನ, ಆರ್ದ್ರತೆ, ಬೆಳಕು ಮತ್ತು ಪೋಷಕಾಂಶಗಳಂತಹ ಎಲ್ಲ ಅಗತ್ಯ ವಾತಾವರಣ ಸರಿಯಾದ ಸ್ಥಿತಿಗಳನ್ನು ಒದಗಿಸುವ ಮೂಲಕ ಪಾಲಿಹೌಸ್ಗಳಲ್ಲಿ ಸಸ್ಯಗಳನ್ನು ಬೆಳೆಸಬಹುದು. ಆದಾಗ್ಯೂ ಇಂಡೋರ್ ಸೆಟಪ್ಗೆ ಹೆಚ್ಚಿನ ಆರಂಭಿಕ ಹೂಡಿಕೆ ಇದೆ. ಆದರೆ ಗುಣಮಟ್ಟದ ಕೇಸರಿಯನ್ನು ಬೆಳೆಸಲು ಸಾಧ್ಯವಾದರೆ ಲಕ್ಷಗಳ ಲಾಭ ಗಳಿಸುವ ಸಾಧ್ಯತೆ ಇದೆ. ಈಗಾಗಲೇ ನಮ್ಮ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸ್ಟಾರ್ಟ್ಅಪ್ನಂತಹ ಈ ಕೇಸರಿ ಹೂವನ್ನು ಬೆಳೆಸಲು ಪ್ರಾರಂಭಿಸಿದ್ದಾರೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಪಾಲಿ ಹೌಸ್ ಅಥವಾ ಗ್ರೀನ್ ಹೌಸ್ ಅನ್ನು ಹೇಗೆ ಒದಗಿಸುವುದು ಎಂಬುದು ನಾವು ನೋಡೋಣ. ಇದಕ್ಕಾಗಿ ನಮ್ಮ ಚಾನೆಲ್ಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ.